ನಮಸ್ಕಾರ ವೀಕ್ಷಕರೇ, niriksheya sandesha ನ್ಯೂಸ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ಜಮೀನುದಾರಿ ವಿವಾದ, ಎರಡು ಕುಟುಂಬಗಳ ನಡುವೆ ಮಾರಾಮಾರಿ. ಎಸ್ ವೀಕ್ಷಕರೇ, ಜಮೀನುದಾರಿ ವಿವಾದ, ಎರಡು ಕುಟುಂಬಗಳ ನಡುವೆ ಕುಡುಗೋಲು, ಕೊಡಲಿ, ಕಟ್ಟಿಗೆಯಿಂದ ಮಾರಣಾಂತಿಕ ಹಲ್ಲೆ ಮಾಡಿದ ಘಟನೆ ಜಮಖಂಡಿ ತಾಲೂಕಿನ ಸನಾಳ ಗ್ರಾಮದಲ್ಲಿ ನಡೆದಿದೆ. ಮಹಿಳೆಯರು ಸೇರಿದಂತೆ ಎರಡು ಕುಟುಂಬಗಳ ಮಾರಾಮಾರಿ ವಿಡಿಯೋ ಸೆರೆಯಾಗಿದ್ದು, ಘಟನೆಯಲ್ಲಿ ಐವರಿಗೆ ಗಾಯವಾಗಿ ಗಾಯಾಳುಗಳು ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲಾಗಿದ್ದಾರೆ. ತಸ್ಮಿಯಾ ನದಾಫ್ ವಯಸ್ಸು ಇಪ್ಪತ್ತೈದು, ಫಾತಿಮಾ ನದಾಫ್ ವಯಸ್ಸು ನಲವತ್ತು, ರಂಜಾನ್ ನದಾಫ್ ವಯಸ್ಸು ಇಪ್ಪತ್ತೈದು, ಆಸ್ಮಾ ನದಾಫ್ ವಯಸ್ಸು ಇಪ್ಪತ್ತು, ಅಲ್ಲಸಾಬ್ ನದಾಫ್ ನಲವತ್ತೈದು ವಯಸ್ಸಿನ ಗಾಯಾಳು ಎಂದು ಗುರುತಿಸಲಾಗಿದೆ. ಮೊಹಮ್ಮದ್ ನದಾಫ್, ಸಲೀಂ ನದಾಫ್, ಹಾಜಿ ಸಾಬ್ ನದಾಫ್, ಲಾಲ್ ಸಾಬ್ ನದಾಫ್, ಕುಲುಮಾ ನದಾಫ್, ಜೈಬೂನ್ ನದಾಫ್, ಜೈತುನಬಿ ನದಾಫ್, ಹೀನಾ ನದಾಫ್, ರಶ್ಮಾ ನದಾಫ್, ಅನ್ನಸಾಬ್ ನದಾಫ್ ಆರೋಪಿಗಳು ಎಂದು ತಿಳಿದುಬಂದಿದೆ. ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣದ ಕುರಿತು ಎಫ್ಐಆರ್ ದಾಖಲಾಗಿದೆ.